ಆ ಚಪ್ಪಾಳೆ ಒಂದು ಮಗುಗೆ.
ಜೈ ಮನದ ಕಡಲು.
March twenty March twenty
March twenty
ಇದೇ ಇಪ್ಪತ್ತೆಂಟನೇ ತಾರೀಕು ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೈಸೂರಿಗೆ ಪ್ರಮೋಷನ್ಗೆ ಕೂಡ ಬಂದಿದ್ದಾರೆ. ಹೀರೋ ಅವರು ನಮ್ಮೊಟ್ಟಿಗಿದ್ದಾರೆ, ಸುಮುಖ್ ಅವರು. ಇದೇ ಇಪ್ಪತ್ತೆಂಟು ಇದೇ ಇಪ್ಪತ್ತೆಂಟನೇ ತಾರೀಕು ರಾಜ್ಯಾದ್ಯಂತ ಮನದ ಕಡಲು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾಯಕ ನಟಿ ಕೂಡ ನನ್ನೊಟ್ಟಿಗಿದ್ದಾರೆ. ಮೈಸೂರಿಗೆ ಪ್ರಮೋಷನ್ಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಇವತ್ತು ಗಾಯತ್ರಿ ಚಿತ್ರಮಂದಿರಕ್ಕೂ ಕೂಡ ಭೇಟಿ ನೀಡಿದ್ರು. ಸೊ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ಮನದ ಕಡಲು ಸಿನಿಮಾ ನೋಡಿ. ಹೀರೋಯಿನ್ ಮಾತಾಡ್ತಾರೆ, ಮಾತಾಡಿ ಮೇಡಮ್.
ನಮ್ಮ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಹ್ಮ್, ಎಲ್ಲರೂ ಮಿಸ್ ಮಾಡದೆ ಸಿನಿಮಾ ನೋಡಿ. ಡೆಫಿನೆಟ್ಲಿ ಇದೊಂದು ಎಲ್ಲರಿಗೂ ಇಷ್ಟ ಆಗೋಂಥ ಒಂದು ಸಬ್ಜೆಕ್ಟು. ಇದೇ ಮಾರ್ಚ್ ಇಪ್ಪತ್ತೆಂಟಕ್ಕೆ ಮಿಸ್ ಮಾಡದೆ ಸಿನಿಮಾನ ಮನದ ಕಡಲು.
ಮನದ ಕಡಲು, ಮನದ ಕಡಲು, ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು. ಆ ಚಪ್ಪಾಳೆ ಒಂದು ಮಗುಗೆ.
ಜೈ ಮನದ ಕಡಲು.
March twenty March twenty
March twenty
ಇದೇ ಇಪ್ಪತ್ತೆಂಟನೇ ತಾರೀಕು ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮೈಸೂರಿಗೆ ಪ್ರಮೋಷನ್ಗೆ ಕೂಡ ಬಂದಿದ್ದಾರೆ. ಹೀರೋ ಅವರು ನಮ್ಮೊಟ್ಟಿಗಿದ್ದಾರೆ, ಸುಮುಖ್ ಅವರು. ಇದೇ ಇಪ್ಪತ್ತೆಂಟು ಇದೇ ಇಪ್ಪತ್ತೆಂಟನೇ ತಾರೀಕು ರಾಜ್ಯಾದ್ಯಂತ ಮನದ ಕಡಲು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾಯಕ ನಟಿ ಕೂಡ ನನ್ನೊಟ್ಟಿಗಿದ್ದಾರೆ. ಮೈಸೂರಿಗೆ ಪ್ರಮೋಷನ್ಗೆ ಬಂದಿದ್ದಾರೆ. ಎಲ್ಲರೂ ಕೂಡ ಇವತ್ತು ಗಾಯತ್ರಿ ಚಿತ್ರಮಂದಿರಕ್ಕೂ ಕೂಡ ಭೇಟಿ ನೀಡಿದ್ರು. ಸೊ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ಮನದ ಕಡಲು ಸಿನಿಮಾ ನೋಡಿ. ಹೀರೋಯಿನ್ ಮಾತಾಡ್ತಾರೆ, ಮಾತಾಡಿ ಮೇಡಮ್.
ನಮ್ಮ ಸಿನಿಮಾ ಮಾರ್ಚ್ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಹ್ಮ್, ಎಲ್ಲರೂ ಮಿಸ್ ಮಾಡದೆ ಸಿನಿಮಾ ನೋಡಿ. ಡೆಫಿನೆಟ್ಲಿ ಇದೊಂದು ಎಲ್ಲರಿಗೂ ಇಷ್ಟ ಆಗೋಂಥ ಒಂದು ಸಬ್ಜೆಕ್ಟು. ಇದೇ ಮಾರ್ಚ್ ಇಪ್ಪತ್ತೆಂಟಕ್ಕೆ ಮಿಸ್ ಮಾಡದೆ ಸಿನಿಮಾನ ಮನದ ಕಡಲು.
ಮನದ ಕಡಲು, ಮನದ ಕಡಲು, ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು, ಮಾರ್ಚ್ ಇಪ್ಪತ್ತೆಂಟು.